ವಾಗಿ ಹಾಗೂ ನೈಜ ಸುದ್ದಿಗಳಿಗಾಗಿ ವೀಕ್ಷಿಸಿ Satya Suddi News Kannada.
ನಮಸ್ಕಾರ ವೀಕ್ಷಕರೇ, ಸತ್ಯ ಸುದ್ದಿಲಿ ನಿಮಗೆ ಸ್ವಾಗತ. ಹರಿಹರ ನಗರದ ಹಿಂದೂ ಮಹಾಗಣಪತಿ ಗಣೇಶ ವಿಸರ್ಜನೆಯ ಕಾರ್ಯಕ್ರಮದಲ್ಲಿ ಕಲಾ ಸಂಸ್ಕೃತಿ ತಂಡಗಳ ಮತ್ತು ಬೃಹತ್ ಶೋಭಾಯಾತ್ರೆ ಮೆರಗು ಮೆರವಣಿಗೆ ಜನಸಾಗರ. ಹೌದು ವೀಕ್ಷಕರೇ, ಹರಿಹರ ನಗರದ ಹಿಂದೂ ಮಹಾಗಣಪತಿಯ ವಿಸರ್ಜನೆ ಯಾತ್ರೆಯಲ್ಲಿ ವಿಸರ್ಜನೆ ಕಾರ್ಯಕ್ರಮದಲ್ಲಿ ಡಿಜೆ ಬಳಸದೆ ಹಿಂದೂ ಮಹಾಗಣಪತಿಯೊಂದಿಗೆ ಹರಿಹರದ ಹರಿಹರ ಕಾ ರಾಜ ಜೈ ಹನುಮಾನ್ ಗರಡಿ ಸರ್ಕಲ್ ಯುವ ಶಕ್ತಿ ಬೇಡು ಸೇರಿ ಸಾಮೂಹಿಕ ವಿಸರ್ಜನೆಯನ್ನು ನೋಡುಗರ ಕಣ್ಮನ ಸೆಳೆಯಿತು. ಬಣ್ಣ ಬಣ್ಣ ಸಿಡಿಮದ್ದು ಜನಸಾಗರ ಈ ಯಾತ್ರೆಯಲ್ಲಿ ಈ ಮೆರವಣಿಗೆ ಪಾಲ್ಗೊಂಡಿದ್ದರು. ಈ ಸಂದರ್ಭದಲ್ಲಿ ಈ ಮೆರವಣಿಗೆಯಲ್ಲಿ ಹರಿಹರ ತಾಲೂಕಿನ ಹಿಂದೂ ಹಿರಿಯ ಮುಖಂಡರು, ವಿವಿಧ ರಾಜಕೀಯ ಪಕ್ಷದ ಮುಖಂಡರು, ಸಮಾಜ ಸೇವಕರು, ಸ್ಥಳೀಯ ಕಲಾ ತಂಡಗಳು ಪೊಲೀಸ್ ಬಂದೋಬಸ್ತೊಂದಿಗೆ ಶಾಂತಿ ರೀತಿಯಲ್ಲಿ ವಿಸರ್ಜಿಸಲಾಯಿತು. ವರದಿ ಸೈಯದ್ ಇರ್ಫಾನ್, Satya Suddi News Kannada, Harihara.
ನೀವು ನಮ್ಮವರೇ, ನೀವು ಈ ಸಸಂದರ್ಭದಲ್ಲಿ ಭಾಗವಹಿಸಿ ಗಣೇಶನ ಆಶೀರ್ವಾದ ಪಡೀರಿ. ಇಲ್ಲದೆ ಇದ್ರೆ ಒಂದಲ್ಲ ಒಂದ್ ದಿವಸ ನೀವು ಗಣೇಶ ವಕ್ರ ದೃಷ್ಟಿ ತೋರಿಸಿದ್ರೆ ನಿಮಗೂ ಕೂಡ ಅನಾಹುತ ತಪ್ಪಿದ್ದಲ್ಲ ಅನ್ನೋದನ್ನ ನಾನು ಈ ಸಂದರ್ಭದಲ್ಲಿ ಹೇಳಿ, ಎಲ್ಲರೂ ಶಾಂತ ರೀತಿಯಿಂದ ಒಟ್ಟಾಗಿ ಹೋಗೋಣ, ಗಣೇಶನ ವಿಸರ್ಜನೆಯನ್ನು ಮಾಡೋಣ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ನಾನು ಕೂಡ ಗಣೇಶನಿಗೆ ಭಕ್ತಿಪೂರ್ವಕ ಗೌರವ ನಮನಗಳನ್ನ ಸಲ್ಲಿಸಿದ್ದೇನೆ.
ಹಿಂದೂ ಮಹಾಗಣಪತಿಯ ವಿನಾಯಕ ವಿಸರ್ಜನೆ ಬಹಳ ಅದ್ದೂರಿಯಾಗಿ ಹೆಚ್ಚಿನ ಸಂಖ್ಯೆಯಲ್ಲಿ ಮೆರವಣಿಗೆ ಸಾಗ್ತಾ ಇದೆ. ಯುವಕರ ಮನಸ್ಸಿನಲ್ಲಿ ಒಂದು ಬೇಸರ ಇದೆ. ಪ್ರತಿ ವರ್ಷದಂತೆ ಈ ವರ್ಷ ಡಿಜೆ ಇದ್ದಿದ್ರೆ ಹೆಚ್ಚಾಗಿ ನೃತ್ಯ ಮಾಡಬಹುದಾಗಿತ್ತು ಅಂತಕ್ಕಂಥ ಭಾವನೆ ಅವ್ರಿಗಿದೆ. ಅದಿಲ್ಲದ ಕಾರಣ ಆ ನೋವಿನಲ್ಲಿ ಇದ್ದಿದ್ರಲ್ಲೇ ಹೆಚ್ಚು ಸಂತೋಷವನ್ನ.
ಹರಿಹರದ ಹಿಂದೂ ಮಹಾಸಭಾ ಗಣಪತಿಯ ವಿಜೃಂಭಣೆಯ ವಿಸರ್ಜನಾ ಶೋಭಾಯಾತ್ರೆ ನಡೀತಾ ಇದೆ. ಲಕ್ಷಾಂತರ ಸಂಖ್ಯೆಯಲ್ಲಿ ಜನ ಸೇರಿದ್ದಾರೆ. ಹರಿಹರ ಮತ್ತು ದಾವಣಗೆರೆ ಸುತ್ತಮುತ್ತಲಿನ ಎಲ್ಲ ಭಾಗದಿಂದ ಸೇರುವಂತ ಲಕ್ಷಾಂತರ ಜನ ಭಕ್ತರಿಗೆ ಗಣಪತಿ ಆಶೀರ್ವಾದವನ್ನು ಕೊಟ್ಟು ಎಲ್ಲರಿಗೂ ಮಂಗಳವನ್ನು ಉಂಟು ಮಾಡ್ಲಿ ಅಂತೇಳಿ ಹಾರೈಸ್ತಾ ಇದ್ದೀನಿ. ಇದೊಂದು ಅದ್ಭುತವಾದ ಉತ್ಸವ ಭಾರಿ ಅದ್ದೂರಿಯಾಗಿ ನಡೀತಾ ಇದೆ. ನಮ್ಮ ಶಾಸಕರಾದಂತಹ ಡಿ ಪಿ ಹರೀಶ್ ಅವರು ಸ್ವತಃ ಅವರೇ ಟ್ರ್ಯಾಕ್ಟರ್ ಚಾಲನೆ ಮಾಡೋದ್ರ ಜೊತೆಗೆ ಗಣಪತಿಯನ್ನ ಚಾಲನೆ. ಲಕ್ಷಾಂತರ ಸಂಖ್ಯೆಯಲ್ಲಿ ಜನ ಎದುರಿಸಿ ಭಾರಿ ಅದ್ಭುತವಾದ ಕಾರ್ಯಕ್ರಮ.
ಈ ದಿನ ಹರಿಹರದಲ್ಲಿ ಹಿಂದೂ ಮಹಾಗಣಪತಿಯ ವಿಸರ್ಜನೆ ಕಾರ್ಯಕ್ರಮ ಆರಂಭ ಆಗಿದೆ. ಇವತ್ತು ನಮ್ಮ ಎಲ್ಲ ಯುವಕರು ಬಹಳ ಸಂತೋಷ ಪಡಬೇಕು. ಪ್ರತಿ ವರ್ಷದಂತೆ ಗಣೇಶನ ವಿಸರ್ಜನೆಯಲ್ಲಿ ಎಲ್ಲರೂ ಪಾಲ್ಗೊಳ್ಬೇಕು, ಕುಣಿದು ಕುಪ್ಪಳಿಸಬೇಕು ಅಂತ ಬಂದಿದ್ದಾರೆ. ಆದ್ರೆ ನಮ್ಮ ಜಿಲ್ಲಾಡಳಿತ ಇದಕ್ಕೆ ತಣ್ಣೀರು ಎರಚಿದೆ. ಡಿಜೆಯನ್ನ ಬ್ಯಾನ್ ಮಾಡಿ ಪಕ್ಕದ ನಿನ್ನೆ ಚಿತ್ರದುರ್ಗದಲ್ಲಿ ಡಿಜೆಯನ್ನ ಆನ್ ಮಾಡೋದಕ್ಕೆ ಸುಮಾರು 8-10 ಲಕ್ಷ ಜನ ಸೇರಿ ಸಂಭ್ರಮ ಪಟ್ಟಿದ್ದಾರೆ, ಸಂಭ್ರಮಿಸಿದ್ದಾರೆ. ಆ ಒಂದು ಅವಕಾಶ ಹರಿಹರದಲ್ಲಿ ಇಲ್ಲಲ್ಲ ಅಂತ ಹೇಳಿ ಇವತ್ತು ಹಿಂದೂ ಯುವಕರು ಬಹಳ ನೋವು ಮಾಡ್ಕೊಂಡಿದ್ದಾರೆ. ಆದ್ರೂ ಕೂಡ ಇವತ್ತು ಹಿಂದೂ ಯುವಕರು ಇವತ್ತು ದೊಡ್ಡ ಸಂಖ್ಯೆಯಲ್ಲಿ ಯುವಕ ಯುವತಿಯರು ಸೇರಿದ್ದಾರೆ. ಕಾರ್ಯಕ್ರಮದಲ್ಲಿ ಅತ್ಯಂತ ಯಶಸ್ವಿಯಾಗಿ.
ನಾನು ಮಹಿಷ, ನಮ್ಮ ಅಮ್ಮ ಇದು ಏಮ ನಮ್ಮ.
ಜೈ ಶ್ರೀ ಕೃಷ್ಣ, ರಾಧೆ ರಾಧೆ, ಜೈ ಶ್ರೀರಾಮ್. ಎಲ್ಲರಿಗೂ ಶುಭವಾಗಲಿ. ಈ ದಿನ ನಮ್ಮ ಕೈಲಾದ ಸಹಾಯ ಈ ಹಿಂದೂ ಮಹಾಗಣಪತಿ ಏನು ಸರ್ವ ಜನ ಭಕ್ತಾದಿಗಳು ಕರೆದಿದ್ದಾರೆ, ಅವ್ರಿಗೆಲ್ಲರಿಗೂ ನಮ್ ಕಡೆಯಿಂದ ಆದಂತ ಪ್ರಸಾದದ್ದು ವ್ಯವಸ್ಥೆ ಮಾಡಿದೀವಿ. ದಯವಿಟ್ಟು ಸರ್ವೇ ಜನ ಸುಖಿನೋ ಭವಂತು, ಎಲ್ಲಾರು ಚೆನ್ನಾಗಿರ್ಲಿ, ಆ ವಿಘ್ನೇಶ್ವರ ಎಲ್ಲಾರ ಕಷ್ಟಗಳನ್ನು ದೂರ ಮಾಡ್ಲಿ ಅಂತ ಎಲ್ಲರಿಗೂ ಕೇಳ್ಕೊಂತೇನೆ. ಜೈ ಶ್ರೀರಾಮ್.
ಬಹಳ ರಂಗರಂಗಾಗಿ ಗಣಪತಿ ಹೋಗ್ತಾ ಇದ್ದಾರೆ. ಬಹಳ ಚೆನ್ನಾಗಿರ್ತಾ ಇದೆ. ಧನ್ಯವಾದಗಳು. ಎಲ್ಲರಿಗೂ ನಮಸ್ಕಾರ. ಇವತ್ತು ಹರಿಹರ ಹಿಂದೂ ಮಹಾಸಭಾ ಗಣಪತಿಯ ವಿಸರ್ಜನಾ ಕಾರ್ಯಕ್ರಮ ನಡೀತಾ ಇದೆ. ತುಂಬಾ ಸೊಗಸಾಗಿ, ತುಂಬಾ ಉತ್ಸಾಹದಿಂದ ಎಲ್ಲರೂ ಪಾಲ್ಗೊಂಡಿದ್ದಾರೆ. ದಯವಿಟ್ಟು ಯುವಕರು ಯಾರು ಬೇಜಾರಾಗ್ತದೆ ಡಿಜೆ ಇಲ್ಲ ಅಂತ. ಹಿಂದೂಗಳ ಒಗ್ಗಟ್ಟಾಗಿ ಡಿಜೆನೇ ಬೇಕು ಅಂತ ಏನಿಲ್ಲ. ಯಾವುದೇ ಸಂಸ್ಕೃತಿ ಇರ್ತಾರೆ. ನಮ್ಮ ಎಲ್ಲ ಕಲಾ ಮಂಡಳಿ ಒಗ್ಗಟ್ಟಾಗಿರೋಣ ಆಯ್ತಾ? ಎಲ್ಲರೂ ಖುಷಿಯಿಂದ ಹಬ್ಬ ಮಾಡ್ತೀವಿ. ಒಬ್ಬರು ಚೆನ್ನಾಗಿ ಆಗ್ತಾ ಇದೆ. ಎಲ್ಲ ಕಲಾವಿದರು ತುಂಬಾ ಯುವಕರು ಬಂದಿದ್ದಾರೆ. ಸ್ವಲ್ಪ ಮಟ್ಟಿಗೆ ಅಷ್ಟೇ ಬೇಜಾರಾಗಿ ಯಾರು ಮುಂದಿನ ದಿನಗಳಲ್ಲಿ ಪ್ರಯತ್ನ ಮಾಡೋದಂತೆ. ಕಾರ್ಯಕ್ರಮ ಚೆನ್ನಾಗಿ ಹೋಗ್ತೇವೆ, ಎಲ್ಲರೂ ಸಹಕಾರ ಮಾಡಿ. ಹರಿಹರದ ಇತಿಹಾಸದಲ್ಲೇ ಇದು ಮೊದಲನೇ ಬಾರಿ ಸುಮಾರು ವರ್ಷದಿಂದ ನಡೆಯುತ್ತಾ ಬರ್ತಿರುವಂತ ಗಣೇಶೋತ್ಸವ ಇದು. ಇದು ಹರಿಹರದಲ್ಲಿ ಪ್ರಖ್ಯಾತಿ ಅಂತ ಸುಮಾರು 45 ವರ್ಷದಿಂದಲೂ ಇಲ್ಲಿ ಗಣೇಶೋತ್ಸವ ಮಾಡ್ತಾ ಇದ್ದಾರೆ. ಆದ್ರೆ ಹಿಂದಿನಿಂದಲೂ ಈಗಕ್ಕೂ ಬಹಳ ವ್ಯತ್ಯಾಸ ಇದೆ. ಆದ್ರೆ ಇವತ್ತು ಡಿಜೆ ಇದ್ದಕ್ಕೂ ಬಹಳ ಒಂದು ಅನುಕೂಲ ಆಗಿದೆ ಇವತ್ತು ಎಲ್ಲ ಯುವಕರಿಗೆ. ಯಾಕಂದ್ರೆ ಅವರು ಕುಣಿದು ಕುಪ್ಪಳಿಸಿ ಮೈನೂ ಮಾಡ್ಕೊಂಡು ಮತ್ತೆ ಸಂತೋಷವಾಗಿ ಎಲ್ಲರೂ ಹಬ್ಬ ಮಾಡ್ಬೇಕಂತ ಹೇಳಿ ನಾವು ಕೇಳ್ಕೊಂತ ಇದ್ದೀವಿ ಎಲ್ಲ ನಮ್ಮ ಹರಿಹರ ನಾಗರಿಕ.
ಪ್ರತಿ ವರ್ಷದಂತೆ ಈ ಬಾರಿ ಕೂಡ ಹಿಂದೂ ಮಹಾಗಣಪತಿಯ ಒಂದು ಟ್ರಸ್ಟ್ ನ ಆಶ್ರಯದಲ್ಲಿ ಗಣಪತಿ ಉತ್ಸವ ಅತ್ಯಂತ ವಿಜೃಂಭಣೆಯಿಂದ ಸುಮಾರು ದಿವಸಗಳ ಕಾಲ ನಡೆದಿದ್ದು, ಇವತ್ತು ವಿಸರ್ಜನೆ ಸಂದರ್ಭದಲ್ಲಿ ಬಹಳ ಅದ್ದೂರಿಯಾದಂತಹ ಒಂದು ವಿಸರ್ಜನಾ ಕಾರ್ಯಕ್ರಮ ಹರಿಹರದ ಇತಿಹಾಸದಲ್ಲೇ ಒಂದು ಉತ್ತಮವಾದಂತಹ ವಿಜೃಂಭಣೆಯಿಂದ ಗಣಪತಿ ವಿಸರ್ಜನಾ ಕಾರ್ಯಕ್ರಮ ನಡೀತಾ ಇದೆ. ಎಲ್ಲರಿಗೂ ಕೂಡ ಗಣಪತಿ ಹಬ್ಬದ ಹಾರ್ದಿಕ ಶುಭಾಶಯಗಳನ್ನ ಸಲ್ಲಿಸಿ, ವಿಘ್ನ ನಿವಾರಕ ಸಕಲರಿಗೂ ಒಳ್ಳೆಯದನ್ನ ಮಾಡ್ಲಿ, ಒಳಿತನ್ನ ಮಾಡ್ಲಿ, ಈ ದೇಶದಲ್ಲಿ ಒಳ್ಳೆ ಉತ್ತಮವಾದಂತಹ ಮಳೆ ಬೆಳೆ ಆಗಿ ಆ ದೇವರ ಕೃಪಾಶೀರ್ವಾದ ಎಲ್ಲ ನಮ್ಮ ಜನತೆ ಮೇಲೆ ಇರ್ಲಿ. ಎಲ್ಲ ಜನರು ಕೂಡ ಭಾವೈಕ್ಯತೆಯಿಂದ ಬೆರೆದು ನಾವೆಲ್ಲರೂ ಭಾರತೀಯರು ಎನ್ನುವ ಒಂದು ಉತ್ತಮವಾದಂತಹ ಬಾಂಧವ್ಯವನ್ನ ಹೊಂದಿ ಆ ದೇವರ ಕೃಪೆಗೆ, ಗಣಪತಿಯ ಆಶೀರ್ವಾದದೊಂದಿಗೆ ನಮ್ಮೆಲ್ಲರಿಗೂ ಒಳ್ಳೇದಾಗ್ಲಿ ಅಂತ ಹೇಳಿ ಬಯಸಿ ಹೇಳು.
ನಮಸ್ಕಾರ. ದಾವಣಗೆರೆ ಜಿಲ್ಲೆ ಹರಿಹರ ತಾಲೂಕಿನ ಹಿಂದೂ ಜಾಗರಣ ವೇದಿಕೆ ವತಿಯಿಂದ ಹಮ್ಮಿಕೊಂಡಿರುವ ಹಿಂದೂ ಮಹಾಗಣಪತಿಯ 6ನೇ ವರ್ಷದ ಯಶಸ್ವಿ ಒಂದು ಕಾರ್ಯಕ್ರಮ, ಒಂದು ವಿಸರ್ಜನಾ ಕಾರ್ಯಕ್ರಮ ನಡೀತಿದೆ. ನಮ್ಮ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿರುವಂತಹ ಸಕಲ ಸದ್ಭಕ್ತಾದಿಗಳಿಗೂ ಹಾಗೂ ದಾವಣಗೆರೆ ಜಿಲ್ಲೆಯ ಸಕಲ ಸಹೋದರಿಯರಿಗೂ ಹೃತ್ಪೂರ್ವಕವಾದ ಸ್ವಾಗತವನ್ನು ಬಯಸ್ತಾ, ಈ ಒಂದು ಯಶಸ್ಸಿನ ಹಿಂದೆ ನಮ್ಮ ಎಲ್ಲರದ್ದು ಸಹಕಾರ ಇದೆ. ಈ ಒಂದು
ಆರನೇ ವರ್ಷದ ಹಿಂದೂ ಗಣೇಶೋತ್ಸವ ಇವತ್ತು ಅತ್ಯಂತ ಅದ್ದೂರಿಯಾಗಿ ಹರಿಹರ ನಗರದಲ್ಲಿ ಬೆಳಗ್ಗೆ 2 ಗಂಟೆಗೆ ಪ್ರಾರಂಭ ಆಗಿ ಈಗ ಸುಮಾರು ರಾತ್ರಿ 11 ಗಂಟೆಗೆ ಮುಗಿತಕ್ಕಂತ ಒಂದು ಹಂತಕ್ಕೆ ಬಂದಿದೆ. ಇವತ್ತು ಸುಮಾರು 16,000 ಸಹಸ್ರ ಜನರು ಹಳ್ಳಿಗಳಿಂದ, ನಗರ ಪ್ರದೇಶದಿಂದ ಬಂದು ಅತ್ಯಂತ ಭಕ್ತಿ ಮತ್ತೆ ಸಂಭ್ರಮದಿಂದ ಪಾಲ್ಗೊಂಡು ಇದನ್ನು ಅತ್ಯಂತ ಶಾಂತಿಯುತವಾಗಿ ಈ ಒಂದು ಮೆರವಣಿಗೆಯಲ್ಲಿ ಪಾಲ್ಗೊಂಡಿದ್ದಾರೆ. ಇಡೀ ತಾಲೂಕಿನ ಮಹಾಜನತೆಗೆ, ಹಿಂದೂ ಭಕ್ತರಿಗೆ ನಾನು ಅತ್ಯಂತ ಹೃತ್ಪೂರ್ವಕವಾಗಿರ್ತಕ್ಕಂಥ ಅಭಿನಂದನೆಗಳನ್ನ ಸಲ್ಲಿಸ್ತೇನೆ. ಖಂಡಿತ ಯಾವುದೇ ಹಿಂದೂ ದೇಶಭಕ್ತರ ಹಬ್ಬಗಳಾದ್ರೂ ಕೂಡ ಬಹಳ ಅತ್ಯಂತ ಶಾಂತಿಯುತವಾಗಿ ಮಾಡ್ತಾರೆ ನಮ್ಮೆಲ್ಲ ಬಂಧುಗಳು. ಮುಂಬರ್ತಕ್ಕಂಥ ದಿನಗಳಲ್ಲಿ ಈ ರೀತಿನೇ ನಾವೆಲ್ಲರೂ ಕೂಡಿದಂತ ಸಂದರ್ಭದಲ್ಲಿ ಶಾಂತಿಯಿಂದ ಹಬ್ಬಗಳನ್ನ ಆಚರಿಸ್ತಕ್ಕಂಥ ಒಂದು ಸಂಪ್ರದಾಯ ಬೆಳೀಲಿ ಅಂತ ಹೇಳಿ ನಾನು ಈ ಮೂಲಕ ಆಶಿಸ್ತೇನೆ.
ಹರಿಹರದ ಎಲ್ಲ ಸಾರ್ವಜನಿಕ ಬಂಧುಗಳಿಗೆ ನಮಸ್ಕಾರ. ಈ ದಿವಸ ಎಲ್ಲರೂ ಸೇರಿ ಒಂದೇ ಸಾರಿ ಒಂದೇ ಮೆರವಣಿಗೆ ಬಂದು ಈ ಒಂದು ಸರ್ಕಲ್ ಅಂದ್ರೆ MG circle ಅಲ್ಲಿ ಸೇರಿ ಎಲ್ಲರೂ ಸೇರಿ ಹೆಣ್ಮಕ್ಳು, ಗಂಡ್ಮಕ್ಳು, ಮಕ್ಕಳು ಇಲ್ಲಿವರೆಗೂ ಇದ್ದಾರೆ. ಯಾಕಪ್ಪ ಅಂದ್ರೆ ಈ ಸಾರಿ ನಾವು ಎಲ್ಲವೂ ನೀಟಾಗಿ ಏನ್ ಕಾನೂನುಬದ್ಧವಾಗಿ ಪರ್ಮಿಷನ್ ಅದನ್ನೆಲ್ಲ ಕೂಡ ನಿಯಮನ ಪಾಲನೆ ಮಾಡಿದ್ದಾರೆ. ಎಲ್ರಿಗೂ ಶುಭಾಶಯ ಕೋರ್ತೀನಿ. ಇದು ಒಳ್ಳೇದಾಗಿ ಬಂದಿದೆ. ಸಾರ್ವಜನಿಕರಾಗ್ಲಿ, ಪಬ್ಲಿಕ್ ಆಗ್ಲಿ, ನಮ್ಮ ಯುವಕರಾಗ್ಲಿ ಎಲ್ಲರೂ ಉತ್ಸಾಹ ಆಗಿದ್ದಾರೆ. ಯಾಕಂದ್ರೆ ಒಂದೇ ಸಾರಿ ಗಣಪತಿಗಳು ನಾಲ್ಕ್ ನಾಲ್ಕು ಜೊತೆಲಿ ಹೋಗೋದು ಈ ಹರಿಹರದವ್ರು ನೋಡಿಲ್ಲ. ಡಿಜೆ ಇದ್ರೆ ಪ್ರತಿಯೊಬ್ರು ಸಪ್ರೇಟ್ ಸಪ್ರೇಟ್ ಆಗಿ ಬಿಡ್ತಾ ಇದ್ರು. ಡಿಜೆ ಇಲ್ಲ, ಯಾಕಂದ್ರೆ ಗೌರ್ಮೆಂಟ್ ಅದಕ್ಕೆ ಪರ್ಮಿಷನ್ ಕೊಟ್ಟಿರ್ಲಿಲ್ಲ, ಅವಕಾಶ ಇರ್ಲಿಲ್ಲ. ಅದಕ್ಕೆಲ್ಲ ಕೋಆಪರೇಟ್ ಮಾಡಿದ್ದಾರೆ ನಮ್ಮ ಪೊಲೀಸ್ ಇಲಾಖೆಯಿಂದ. ಎಲ್ಲರೂ ಕೂಡ ಧನ್ಯವಾದ ಹೇಳ್ತೇನೆ. ಎಲ್ರಿಗೂ ಒಳ್ಳೇದಾಗ್ಲಿ. ಪತ್ರಕರ್ತರ ಮಿತ್ರರು ಇರ್ಬೋದು, ನಮ್ಮ ಅಕ್ಕಂಗಿಯರು ಇರ್ಬೋದು, ಊರಲ್ಲಿ ನಮ್ಮ ಯುವಕರು ಇರ್ಬೋದು, ನಮ್ಮ ಯಜಮಾನರು ಇರ್ಬೋದು, ಎಲ್ಲ ಗಣೇಶ ಸಮಿತಿಯ ಅಧ್ಯಕ್ಷರು, ಉಪಾಧ್ಯಕ್ಷರು, ಸೆಕ್ರೆಟರಿಗಳು, ಸಮಿತಿಯ ಸರ್ವ ಸದಸ್ಯರು ಮತ್ತು ಚಿಕ್ಕ ಮಕ್ಕಳು ಕೂಡ ಇದರಲ್ಲಿ ಭಾಗವಹಿಸಿದ್ದಾರೆ. ಕಲಾ ತಂಡಗಳು ಎಸ್ಪೆಷಲಿ ಹರಿಹರದವರು ಬೇರೆ ಬೇರೆ ಕಡೆ ಕಲಾ ತಂಡ ತಂದು ಅವರು ಕೂಡ ಪೋಷಿಸ್ತಾ ಇದ್ದಾರೆ. ಅದೊಂದು ಒಳ್ಳೆ ವಿಚಾರ. ಯಾಕೆ ನಮ್ ಜನನೇ ಸುತ್ತಮುತ್ತ ಬೆಳ್ಳೂರು ಇರ್ಬೋದು, ದಾವಣಗೆರೆ ಇರ್ಬೋದು, ರೇಷಗಾರ ಇರ್ಬೋದು, ಇವತ್ತು ಅವರೇ ವಿಚಿತ್ರವಾಗಿ ಡ್ರೆಸ್ ಹಾಕೊಂಡ್ ಬಂದ್ ನೋಡಿ ಯಾವ ಅಂತ ಕೇಳಿದ್ರು ನಾವು. ಅವ್ರು ನಾವು ಹರಿಹರ ಅಂತ ಖುಷಿ ಆಯ್ತು ನಮಗೆ. ನಮ್ಮವ್ರು ಇಷ್ಟು ಜನ ಇದ್ದಾರೆ ಸುತ್ತಮುತ್ತ, ಅವ್ರು ಯಾರು ಕಾಣ್ತಾ ಇರಲ್ಲ, ದಿವಸ ಕಂಡಿದ್ದಾರೆ. ಎಲ್ಲರೂ ಕೂಡ ಮಾಧ್ಯಮದ ಎಲ್ಲರೂ ಧನ್ಯವಾದ. Thank you.
ಮೊದಲನೇದಾಗಿ ನಮ್ಮ ಹರಿಹರದಲ್ಲಿ ಕಾನೂನು ಸುವ್ಯವಸ್ಥೆ ತುಂಬಾ ಪರಿಪಾಲನೆ ಆಗಿದೆ. ಈಗಿನ ಯುವಕರು, ಮುಖಂಡರು ನೇತೃತ್ವದಲ್ಲಿ ಹರಿಹರ ಸಾರ್ವಜನಿಕ ಗಣಪ, ಹಿಂದೂ ಮಹಾಗಣಪ ಮತ್ತು ಗರಡಿ ಸರ್ಕಾರ ಗಣಪ ಎಲ್ಲಾ ಗಣಪಗಳು ಒಂದೇ ದಿನದಲ್ಲಿ ಕಳಿಸ್ತಾ ಇರೋದ್ರಿಂದ ತುಂಬಾ ಅದ್ಭುತವಾಗಿ ಇವತ್ತು ಹರಿಹರ ದಾವಣಗೆರೆ ಜಿಲ್ಲೆಯಲ್ಲಿ ಮಾದರಿಯಾಗಿದೆ. ಮತ್ತು ಪೊಲೀಸ್ ಇಲಾಖೆಯಿಂದ ಸಹ ತುಂಬಾ ನಮಗೆ ಸಪೋರ್ಟ್ ಮಾಡಿದ್ದಾರೆ. ಎಲ್ಲಾ ರೀತಿಯ ಅನುಕೂಲತೆಯನ್ನು ಮಾಡಿಕೊಡ್ತಾ ಬೆಳಗಿನಿಂದ ಇಲ್ಲಿಯ ತನಕ ಯಾವುದೇ ರೀತಿಯ ಒಂದು ಅಡಚಣೆ ಆಗದಂತೆ ತಮ್ಮ ಕರ್ತವ್ಯದಲ್ಲಿ ಯಾವುದೇ ಲೋಪ ಬರದಂತೆ ನಡೆದಿದ್ದಾರೆ. ದೇವರು ಶ್ರೀ ವಿಘ್ನೇಶ್ವರ ಅವರು ಅವರ ಆಯುಷು ಆರೋಗ್ಯ ಹೆಚ್ಚಿಕೊಟ್ಟು ಇನ್ನು ಮುಂದೆ ಇನ್ನು ಇದೇ ತರ ಸಹಕಾರ ಮಾಡ್ಲಿ ಅಂತಂದು ಈ ಸಂದರ್ಭದಲ್ಲಿ ಕೇಳಕ್ ಇಷ್ಟಪಡ್ತೀನಿ. ಜೈ ಹಿಂದ್.
ಹರಿಹರ ನಗರದಲ್ಲಿ ಹಿಂದೂ ಮಹಾಗಣಪತಿ ಸೇವಾ ಸಮಿತಿ ವತಿಯಿಂದ 6ನೇ ವರ್ಷದ ವಿನಾಯಕ ಮಹೋತ್ಸವ, ವಿನಾಯಕನ ವಿಸರ್ಜನಾ ಮಹೋತ್ಸವ ಬಹಳ ಅತ್ಯಂತ ವಿಜೃಂಭಣೆಯಿಂದ ನಡೆದಿದ್ದು, ಅದಕ್ಕೆ ಇತಿಹಾಸಕ್ಕೆ ಒಂದು ಪುಷ್ಟಿ ನೀಡುವ ರೀತಿಯಲ್ಲಿ ಇವತ್ತು ಗರಡಿಮನೆ ಸರ್ಕಾರ ಗಣಪತಿ, ಬರಂಪುರ ಹರಿಹರ ರಾಜ ಗಣಪತಿ ಮತ್ತು ಯುವಶಕ್ತಿ ಬ್ರಿಗೇಡ್ ಹೈಸ್ಕೂಲ್ ಬಡಾವಣೆ ಗಣಪತಿ ಸೇರಿದಂತೆ ಹಲವಾರು ಗಣಪತಿ ಈ ಒಂದು ವಿಸರ್ಜನೆ ಮೆರವಣಿಗೆಯಲ್ಲಿ ಪಾಲ್ಗೊಂಡಿದ್ದು, ಇದಕ್ಕೆ ಪೊಲೀಸರ ಸಹಕಾರ ಸಹ ಮತ್ತು ಎಲ್ಲಾ ಇಲಾಖೆ ಅಧಿಕಾರಿಗಳ ಸಹಕಾರ ನೀಡಿದ್ರಿಂದ ಇವತ್ತು ಈ ಒಂದು ಅದ್ಭುತವಾದ ಮೆರವಣಿಗೆ ನಡೆಯಲಿಕ್ಕೆ ಸಹಕಾರಿಯಾಯಿತು. ಇದೇ ರೀತಿ ಮುಂದಿನ ವರ್ಷ ಸಹ ಇನ್ನೂ ವಿಜೃಂಭಣೆಯನ್ನು ಆಚರಿಸಲಿಕ್ಕೆ ಎಲ್ಲಾ ನಗರದ ಏನು ಯುವ ಸಂಘಟನೆ ಏನ್ ಮಾಡ್ತಾರೆ ಸಂಘಟಕರು, ಅವರು ಇದನ್ನ ಮಾದರಿಯಾಗಿ ಇಟ್ಕೊಂಡು ಮುಂದಿನ ವರ್ಷ ಒಂದೆಡೆ ಎಲ್ಲರೂ ವಿಸರ್ಜನೆ ಮಾಡಿದ್ರೆ ಹರಿಹರ ನಗರ ಒಂದು ರಾಜ್ಯಕ್ಕೆ ಮಾದರಿ ನಗರ ಆಗುವ ರೀತಿಯಲ್ಲಿ, ಇನ್ನೊಬ್ಬರಿಗೆ ಪ್ರೇರಣೆ ಆಗೋ ರೀತಿಯಲ್ಲಿ ಆಚರಣೆ ಮಾಡೋಕೊಂದು ಸ್ಫೂರ್ತಿ ನೀಡಿದಂತಾಗುತ್ತೆ ಅಂತ ಹೇಳಿ ನಾನು ಎರಡು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತು. Thank you.
ಈ ದಿನ ವಿಸರ್ಜನೆಗೆ ಗೊಳ್ಳಿರುವಂತ ಹಿಂದೂ ಮಹಾಗಣಪತಿ ಆಯ್ತು, ಹರಿಹರಕ್ಕೆ ರಾಜ ಗಣಪತಿ ಆಯ್ತು, ಗರಡಿ ಸರ್ಕಾರ ಜೈ ಹನುಮಾನ್ ಗರಡಿ ಮನೆ ಗರಡಿ ಸರ್ಕಾರ ಆಯ್ತು, ಮತ್ತು ಹಲವಾರು ಗಣಪತಿ ಒಗ್ಗೂಡುವಾಗಿ ಗಣಪತಿಯ ಸಂಗಮವಾಗಿ ಇವತ್ತು ಹರಿಹರದಲ್ಲಿ ಹೊರಟಿವೆ. ಅದಕ್ಕೆಲ್ಲ ಕಾರಣಕರ್ತರು ಏನಪ್ಪಾ ಅಂದ್ರೆ ನಮಗೆ ಡಿಜೆನೇ ಮುಖ್ಯವಾಗಿ ಎಲ್ಲ ಹಿಂದೂಗಳು ಒಗ್ಗಟ್ಟಾಗ ಯಾವ ಹಿಂದೂಗಳು ಒಗ್ಗಟ್ಟಾಗಬೇಕಾದ್ರೆ ಡಿಜೆನೇ ಬೇಕಾಗಿಲ್ಲ, ಹಿಂದೂಗಳು ಭಾವನೆ ಬೇಕು. ಅದಕ್ಕೆ ಅದೇ ಹರಿಹರದಲ್ಲಿ ಖುಷಿಯಾಗಿದೆ. ಇದಕ್ಕೆ ಮುಂದಿನ ದಿನಗಳಲ್ಲಿ ಡಿಜೆ ಕೊಟ್ಟರು ಕೊಳ್ಳುವುದನ್ನು 10 ಪಟ್ಟು ಜನತೆ ಸೇರ್ಬೇಕು. ಹಿಂದೂಗಳು ಒಗ್ಗಟ್ಟಾಗಿ ವಿಸರ್ಜನೆ ಮಾಡ್ತೇವೆ ಅಂತ ಹೇಳ್ತೇನೆ. ಎರಡು ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.